ಆತ್ಮೀಯರೇ ನಮಸ್ಕಾರ, ನಾನು Siddanna Dalawayi. ಯುದ್ಧ ಎಂದರೇನು ಅಂತ ಒಂದು ಪ್ರಶ್ನೆ ಬಂದಾಗ, ಯುದ್ಧ ಎಂದರೆ ಯುವಕರು ಯುದ್ಧ ಭೂಮಿಯಲ್ಲಿ ಸಾಯುವುದು, ಮುದುಕರು ದೇಶಭಕ್ತಿಯ ಭಾಷಣ ಮಾಡುವುದು. ಯುದ್ಧ ನಡೆದ್ರೆ ಒಬ್ಬರು ಗೆಲ್ಲಬೇಕು, ಇನ್ನೊಬ್ಬರು ಸೋಲ್ಬೇಕು. ಆದರೆ ಗೆದ್ದವರು ಮತ್ತು ಸೋತವರು ಇಬ್ಬರಿಗೂ ಹಾನಿ ಅಂತೂ ತಪ್ಪಿದ್ದಲ್ಲ. ಆದ್ರೆ ಇವತ್ತು ನಾನು ಮಾತಾಡುತ್ತಿರುವ ಯುದ್ಧ ಇದು ರಕ್ತರಹಿತ ಯುದ್ಧ. ಅಮೆರಿಕ ಮತ್ತೊಂದು ಹೊಸ ಯುದ್ಧಕ್ಕೆ ಸಿದ್ಧವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ವಿಶ್ವದಾದ್ಯಂತ ಕೋವಿಡ್ ನೈನ್ಟೀನ್ ಆವರಿಸಿದಾಗ ಇದೊಂದು ಬಯೋಲಾಜಿಕಲ್ ವಾರ್ ಅಂತೇಳಿ ನಾವೆಲ್ಲ ಮಾತಾಡ್ಕೊಂಡಿದ್ವಿ. ಆದ್ರ ಇವತ್ ನಾನು ಮಾತಾಡ್ತಾ ಇರುವಂತ ವಿಷಯ ಇದು ತೆರಿಗೆ ಯುದ್ಧ. ಅಮೆರಿಕದ ಅಧ್ಯಕ್ಷ ಪ್ರಾರಂಭಿಸಿರುವಂತ ತೆರಿಗೆ ಯುದ್ಧ. ಜಗತ್ತಿನ ದೊಡ್ಡಣ್ಣ ಅಮೆರಿಕದ ಅಧ್ಯಕ್ಷನಾಗಿ ಎರಡನೇ ಬಾರಿ ಆಯ್ಕೆಯಾದಂತ ಡೊನಾಲ್ಡ್ ಟ್ರಂಪ್ ಕೈಗೊಂಡಿರುವ ಆ ಒಂದು ನಿರ್ಧಾರ ಜಗತ್ತಿನಾದ್ಯಂತ ಅಕ್ಷರಶಃ ಕೋಲಾಹಲವನ್ನು ಸೃಷ್ಟಿ ಮಾಡಿದೆ. ಅಮೆರಿಕದ ಷೇರುಪೇಟೆ ಕುಸಿತ ಕಂಡಿದೆ. ಜಗತ್ತಿನ ಬಹುತೇಕ ದೇಶಗಳು ಟ್ರಂಪ್ ಕೈಗೊಂಡಿರುವಂತ ನಿರ್ಧಾರವನ್ನ ಕಟುವಾಗಿ ಟೀಕಿಸೋದಕ್ಕೆ ಪ್ರಾರಂಭಿಸಿವೆ. ಹಾಗಾದ್ರೆ ಆ ಟ್ರಂಪ್ ಕೈಗೊಂಡಿರುವಂತ ನಿರ್ಧಾರ ಏನು, ಅದರಿಂದ ಜಗತ್ತಿನ ಮೇಲಾಗುವ ಪರಿಣಾಮಗಳೇನು, ಭಾರತಕ್ಕೆ ಲಾಭವಾಗುತ್ತೋ ನಷ್ಟವಾಗುತ್ತೋ, ಇದೆಲ್ಲವನ್ನ ಡಿಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಈ ವಿಡಿಯೋವನ್ನ ನೀವು ಕೊನೆಯವರೆಗೆ ನೋಡಬೇಕು. ಡೊನಾಲ್ಡ್ ಟ್ರಂಪ್ ಇದೇ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಅಮೆರಿಕದ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಆಯ್ಕೆಯಾಗ್ತಾರೆ. ಅವರು ಚುನಾವಣೆ ಸಂದರ್ಭದಲ್ಲಿ ಪದೇ ಪದೇ ಹೇಳಿದಂತ ಒಂದು ಮಾತು ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಂತ ಹೇಳಿ, ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಂತ ಹೇಳಿ ಪದೇ ಪದೇ ಹೇಳಿದಂತ ಮಾತು. ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಇತ್ತೀಚೆಗೆ ಅಮೆರಿಕಕ್ಕೆ ಭೇಟಿ ಕೊಟ್ಟಾಗ ಒಂದು ಹೊಸ ಕೋಡ್ ಅನ್ನ ಕೊಡ್ತಾರೆ. ಏನ್ ಹೇಳ್ತಾರೆ ನರೇಂದ್ರ ಮೋದಿ ಅವರು ಅಂತಂದ್ರೆ, ಮಗ ಮಗ ಅಂತಂದ್ರೆ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್. ಮತ್ತೊಂದು ಹೇಳ್ತಾರೆ MIGA, make India great again ಅಂತ ಮತ್ತೊಂದು ಮಾತು ಹೇಳ್ತಾರೆ. ಮಗ ಮತ್ತು ಮಿಗ ಅಂದ್ರೆ make America great again, make India great again, ಇವೆರಡು ಆಗ್ಬೇಕು ಅಂತಂದ್ರೆ ಮೆಗಾ. ಮೆಗಾ ಅಂತಂದ್ರೆ ಅಮೆರಿಕ ಮತ್ತು ಭಾರತ ಎರಡು ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡು ಜೊತೆ ಜೊತೆಯಾಗಿ ಸಾಗ್ಬೇಕು ಅಂತ ಒಂದು ಮಾತನ್ನ ಯಾರು ಹೇಳ್ತಾರೆ? ನರೇಂದ್ರ ಮೋದಿ ಹೇಳ್ತಾರೆ. ಆದ್ರೆ ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತ ಟ್ರಂಪ್ ಕೈಗೊಳ್ಳುತ್ತಿರುವಂತ ಕೆಲವೊಂದಿಷ್ಟು ನಿರ್ಧಾರಗಳನ್ನ ನೋಡಿದ್ರೆ ಆ ಟ್ರಂಪ್ ಮಗ ಬಗ್ಗೆನೆ, ಅಂದ್ರೆ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಇದ್ರ ಬಗ್ಗೆನೆ ಹೆಚ್ಚು ಆಸಕ್ತಿಯನ್ನು ಹೊಂದಿದ್ದಾರೆ ಹೊರತು ಅವರಿಗೆ ಬೇರೆ ದೇಶಗಳ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಅಂತ ನಮಗೆ ಗೊತ್ತಾಗ್ತದೆ. ಟ್ರಂಪ್ ಅವರು ಪ್ರಧಾನಿ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆ ಆದಾಗಿನಿಂದ ಶತ್ರು ದೇಶಗಳ ವಿರುದ್ಧ ಹಾಗೂ ಶತ್ರು ದೇಶ ಅನ್ನೋಕ್ಕಿಂತನೂ ಅವರ ಪ್ರತಿಸ್ಪರ್ಧಿ ದೇಶಗಳ ವಿರುದ್ಧ ಸುಂಕವನ್ನ ಹೆಚ್ಚು ಮಾಡ್ತೀನಿ ಅಂತೇಳಿ ಒಂದು ಬೆದರಿಕೆ ತಂತ್ರವನ್ನ ಅನುಸರಿಸ್ತಾ ಇದ್ರು. ಟ್ರಂಪ್ ಅವರ ರಾಜಕೀಯ ಜೀವನವನ್ನ ನೋಡಿದಾಗ ಟ್ರಂಪ್ ಅವ್ರದ್ದು ಇದು ಕೇವಲ ಬೆದರಿಕೆ ಅಂತ ಅನಿಸ್ತಾ ಇತ್ತು. ಇದು ಸುಮ್ನೆ ಹೇಳ್ತಾ ಇದ್ದಾರೆ, ಬುಟ್ಟಿ ಒಳಗೆ ಹಾವಿದೆ ಹಾವಿದೆ ಅಂತ ಸುಮ್ನೆ ಹೇಳ್ತಾ ಇದ್ದಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಅವ್ರೇನ್ ಪದೇ ಪದೇ ಹೇಳ್ತಾ ಇದ್ರು, ಸುಂಕವನ್ನ ಏರಿಕೆ ಮಾಡ್ತೀವಿ, ತೆರಿಗೆಯನ್ನು ಏರಿಕೆ ಮಾಡ್ತೀವಿ, ಟ್ರಂಪ್ ಅವರ ಆ ನಿರ್ಧಾರ ಈಗ ಕಾರ್ಯರೂಪಕ್ಕೆ ಬಂದ್ಬಿಟ್ಟಿದೆ, ಕಾರ್ಯರೂಪಕ್ಕೆ ಬಂದ್ಬಿಟ್ಟಿದೆ. ಏನದು?
ಜಗತ್ತಿನ ಯಾವ ದೇಶಗಳು ಅಮೆರಿಕಾದೊಂದಿಗೆ ವ್ಯಾಪಾರ ಪಾಲುದಾರಿಕೆಯನ್ನು ಹೊಂದಿವೆ, ಆ ದೇಶಗಳ ಉತ್ಪನ್ನಗಳ ಮೇಲೆ ರೆಸಿಪ್ರೋಕಲ್ ಟ್ಯಾರಿಫ್ ಅಥವಾ ಪಾರಸ್ಪರಿಕ ಸುಂಕವನ್ನ ವಿಧಿಸಿದ್ದಾರೆ, ಅಥವಾ ಇದಕ್ಕೆ ನಾವು ಪ್ರತಿಸುಂಕ ಅಂತ ಕರಿತೀವಿ, ಪ್ರತಿಸುಂಕವನ್ನ ವಿಧಿಸಿದ್ದಾರೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಡಿಟೇಲ್ ಆಗಿ ಡಿಸ್ಕಸ್ ಡಿಸ್ಕಷನ್ ಮಾಡ್ತಾ ಹೋಗೋಣಂತೆ. ಎಸ್ ಸರ್, ಏನ್ ಮಾಡಿದ್ರು ಅವರು? ತಮ್ಮ ವ್ಯಾಪಾರ ಪಾಲುದಾರ ದೇಶಗಳ ಮೇಲೆ ರೆಸಿಪ್ರೋಕಲ್ ಟ್ಯಾಕ್ಸ್ ಅಥವಾ ಟ್ಯಾಕ್ಸ್ ಅಥವಾ ರೆಸಿಪ್ರೋಕಲ್ ಟ್ಯಾರಿಫ್ ಅಥವಾ ಪಾರಸ್ಪರಿಕ ಸುಂಕವನ್ನ ವಿಧಿಸ್ತಾರೆ. ಈ ಟ್ರಂಪ್ ಅವರ ನಿರ್ಧಾರವನ್ನು ನೋಡಿದಾಗ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಎರಡನೇ ತಾರೀಕಿನಂದು ಅಮೆರಿಕ ಅಣುಬಾಂಬ್ ಅನ್ನು ಹಾಕಿದೆ ಅಂತ ಹೇಳ್ಬೋದು. ಇದು ಅಣುಬಾಂಬ್ ಯಾವುದೇ ಜೀವ ಹಾನಿ ಮಾಡೋದಿಲ್ಲ, ಆದ್ರೆ ಜಗತ್ತಿನ ಹಲವಾರು ದೇಶಗಳಿಗೆ ಆರ್ಥಿಕವಾಗಿ ಹಾನಿಯನ್ನುಂಟು ಮಾಡಬಹುದು, ಕೆಲವು ದೇಶಗಳಿಗೆ ಲಾಭವನ್ನು ತರಬಹುದು, ಅಮೆರಿಕಕ್ಕೂ ಲಾಭವನ್ನು ತರಬಹುದು, ಅಮೆರಿಕಕ್ಕೆ ನಷ್ಟವನ್ನು ಕೂಡ ಮಾಡಬಹುದಾಗಿದೆ. ತನ್ನ ಪಾಲುದಾರ ಒಂದು ನೂರ ಎಂಬತ್ತು ರಾಷ್ಟ್ರಗಳ ಮೇಲೆ ಅಮೆರಿಕ ರೆಸಿಪ್ರೋಕಲ್ ತೆರಿಗೆ ಯುದ್ಧವನ್ನ ಘೋಷಣೆ ಮಾಡಿದೆ. ಈ ಶತಮಾನದಲ್ಲಿಯೇ ಈ ಶತಮಾನದಲ್ಲಿಯೇ ಆ ಅಮೆರಿಕಕ್ಕೆ ಆಮದಾಗುವ ವಸ್ತುಗಳ ಮೇಲೆ ಅಮೆರಿಕ ವಿಧಿಸಿದಂತ ಅತಿ ಗರಿಷ್ಠ ತೆರಿಗೆ ಅಂತ ನಾವಿದ್ ಹೇಳ್ಬೋದಾಗಿದೆ. ಅತಿ ಗರಿಷ್ಠ ತೆರಿಗೆ. ಏಪ್ರಿಲ್ ಎರಡನೇ ತಾರೀಕಿನಂದು ಅಮೆರಿಕದ ಅಧ್ಯಕ್ಷರಾಗಿರುವಂತಹ ಡೊನಾಲ್ಡ್ ಟ್ರಂಪ್ ಅವರು ಘೋಷಣೆ ಮಾಡ್ತಾರೆ, ಒಂದು ನೂರ ಎಂಬತ್ತು ದೇಶಗಳ ಮೇಲೆ ಅಲ್ಲಿಂದ ಆಮದಾಗುವಂತ ವಸ್ತುಗಳ ಮೇಲೆ ನಾನು ಟ್ಯಾಕ್ಸ್ ಹಾಕ್ತೇನೆ ಅಂತ. ಅಷ್ಟೇ ಅಲ್ಲದೆ ಅಮೆರಿಕದ ಅಮೆರಿಕಕ್ಕೆ ರಫ್ತು ಮಾಡ್ತಕ್ಕಂಥ ಎಲ್ಲಾ ಸರಕುಗಳ ಮೇಲೆ ಏಪ್ರಿಲ್ ಐದನೇ ತಾರೀಕಿನಿಂದ ಹತ್ತು ಪರ್ಸೆಂಟ್ ಮೂಲ ಸುಂಕ ಹೆಚ್ಚಳ ಆಗಿದೆ. ಏಪ್ರಿಲ್ ಒಂಬತ್ತರ ನಂತರ ಆ ತೆರಿಗೆ ಪ್ರಮಾಣ ಇನ್ನಷ್ಟು ಹೆಚ್ಚಳ ಆಗಲಿದೆ. ಟ್ರಂಪ್ ಅವರು ತೆರಿಗೆ ಹೆಚ್ಚಳ ಮಾಡುವ ಸಂದರ್ಭದಲ್ಲಿ ಅಥವಾ ಸುಂಕವನ್ನ ಹೆಚ್ಚಳ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ಸಣ್ಣ ದೊಡ್ಡ ರಾಷ್ಟ್ರ ಅಂತ ನೋಡಿಲ್ಲ, ಶ್ರೀಮಂತ ಬಡ ರಾಷ್ಟ್ರ ಅಂತ ನೋಡಿಲ್ಲ, ಯಾವುದೇ ಮಾನದಂಡವನ್ನು ಅನುಸರಿಸಿಲ್ಲ. ಆದ್ರೆ ಯಾವ ದೇಶ ಅಮೆರಿಕಕ್ಕೆ ಎಷ್ಟು ತೆರಿಗೆ ವಿಧಿಸಿದೆ ಅನ್ನೋದನ್ನ ವಿಚಾರ ಮಾಡಿ, ಯಾವ ದೇಶ ಅಮೆರಿಕಕ್ಕೆ ಎಷ್ಟು ತೆರಿಗೆ ವಿಧಿಸಿದೆ ಎಂಬುದರ ಆಧಾರದ ಮೇಲೆ ಆ ದೇಶಗಳ ಮೇಲೆ ಈ ಟ್ಯಾರಿಫ್ ಅನ್ನ, ಅಂದ್ರೆ ರೆಸಿಪ್ರೋಕಲ್ ಟ್ಯಾರಿಫ್ ಅಥವಾ ಇದನ್ನ ಪಾರಸ್ಪರಿಕ ಸುಂಕ ಅಥವಾ ಇದನ್ನ ಪ್ರತಿಸುಂಕ ಅಂತ ಕರಿತೀವಿ. ಒಂದು ನೂರ ಎಂಬತ್ತು ದೇಶಗಳ ಮೇಲೆ ಈ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಆರ್ಥಿಕವಾಗಿ ಅಣುಬಾಂಬನ್ನ ಹಾಕಿದ್ರು ಅಂತ ನಾವು ಹೇಳ್ಬೋದಾಗಿದೆ. ಈ ಅಣುಬಾಂಬ್ ಅನ್ನುವಂಥ ಪದವನ್ನ ನಾನ್ ಬಳಸಲಿಲ್ಲ, ಇದನ್ನ I M F ನ ಮಾಜಿ ಅಧಿಕಾರಿಯೊಬ್ರು ಬಳಸಿರ್ತಕ್ಕಂಥ ಪದ ಇದು, ಆರ್ಥಿಕತೆ ಮೇಲೆ ಅಣುಬಾಂಬ್ ಅಂತಕ್ಕಂಥ ಪದ. ಅಷ್ಟೇ ಅಲ್ಲದೆ ಅಮೆರಿಕದ ಅಧ್ಯಕ್ಷರಾಗಿ ಟ್ರಂಪ್ ಅವರು ಘೋಷಣೆ ಮಾಡ್ತಾರೆ, ಏಪ್ರಿಲ್ ಎರಡನೇ ತಾರೀಕು ನಾವೇನು ಜಗತ್ತಿನ ವಿವಿಧ ದೇಶಗಳ ಮೇಲೆ ಟ್ಯಾರಿಫ್ ಅನ್ನ ಹೆಚ್ಚು ಮಾಡ್ತಾ ಇದ್ದೀವಿ, ಇದು ಅಮೆರಿಕದ ವಿಮೋಚನಾ ದಿನ, ಇನ್ನು ಮುಂದೆ ಪ್ರತಿ ವರ್ಷ ಏಪ್ರಿಲ್ ಎರಡನೇ ವಿಮೋಚನಾ ದಿನ ಅಂತ ಆಚರಣೆ ಮಾಡೋಣ. ಇವತ್ತು ಏಪ್ರಿಲ್ ಎರಡನೇ ತಾರೀಕಿನಂದು ಅಮೆರಿಕಕ್ಕೆ ಆರ್ಥಿಕ ಸ್ವತಂತ್ರ ಸಿಕ್ಕಿದೆ, ಅಮೆರಿಕದ ಕೈಗಾರಿಕೆಗಳಿಗೆ ಮರುಹುಟ್ಟಿನ ದಿನ, ಅಮೆರಿಕದ ಕೈಗಾರಿಕೆಗಳಿಗೆ ಇದು ರೀಬರ್ತ್ ಅಂತ ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ಅಮೆರಿಕದಲ್ಲಿ ಇದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅಂತ ಕೂಡ ಘೋಷಣೆ ಮಾಡ್ತಾರೆ. ಯಾರು? ಡೊನಾಲ್ಡ್ ಟ್ರಂಪ್ ಅವರು ಘೋಷಣೆ ಮಾಡ್ತಾರೆ. ಆದ್ಮೇಲೆ ನಿಮ್ಗೇನಾದ್ರೂ ಆನ್ಲೈನ್ ನಲ್ಲಿ ಹಿಸ್ಟ್ರಿ ಕೋರ್ಸ್ ನ ಅವಶ್ಯಕತೆ ಇದ್ರೆ ನಾನೇ ಟೀಚ್ ಮಾಡಿರುವಂತ ಸಮಗ್ರ ಭಾರತದ ಇತಿಹಾಸ, ಏನ್ಸಿಯಂಟ್, ಮಿಡಿವಲ್, ಮಾಡರ್ನ್ ಜೊತೆಗೆ ಕರ್ನಾಟಕ, ಈ ನಾಲ್ಕು ಪಾರ್ಟ್ ಸಂಪೂರ್ಣವಾಗಿ K S, P S I, G P S T R, H S T R, T T, P D O, ನೆಟ್ಟು ಮತ್ತು ಕೆಸೆಟ್ ಎಲ್ಲ ಎಕ್ಸಾಮ್ಗಳಿಗೆ ಉಪಯುಕ್ತ ಆಗ್ತಕ್ಕಂತ ಈಗಾಗಲೇ ರೆಡಿ ಇರ್ತಕ್ಕಂಥ ಎರಡ್ನೂರಕ್ಕಿಂತ ಹೆಚ್ಚಿನ ತರಗತಿಗಳು ಎಸ್ ಜಿ ಅಕಾಡೆಮಿ ಆಪ್ ನಲ್ಲಿದ್ದಾವೆ. ಯಾರಿಗೆ ಅವಶ್ಯಕತೆ ಇದೆ ಅವರು ಆಪ್ ಅನ್ನ ಇನ್ಸ್ಟಾಲ್ ಮಾಡಿಕೊಂಡು ನೀವು ತರಗತಿಗಳನ್ನ ನೋಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ನಾವೀಗ ಮುಂದುವರಿಯೋಣ. ಹಾಗಾದ್ರೆ ನಾನು ಪದೇ ಪದೇ ಹೇಳ್ತಾ ಇದ್ದೇನೆ ರೆಸಿಪ್ರೋಕಲ್ ಟ್ಯಾರಿಫ್ ಅಂತ ಹೇಳಿ ಅಥವಾ ಪಾರಸ್ಪರಿಕ ಸುಂಕ ಅಂತ ಹೇಳ್ತಾ ಇದ್ದೇನೆ. ಹಾಗಾದ್ರೆ ಪಾರಸ್ಪರಿಕ ಸುಂಕ ಅಂದ್ರೆ ಏನು? ಇಲ್ಲೊಂದು ಚಿತ್ರ ಇದೆ. ಏನ್ ಚಿತ್ರ ಇದೆ? ಕೆಲವೊಂದಿಷ್ಟು ವಸ್ತುಗಳು ಆಮದಾಗ್ತವೆ, ಕೆಲವು ವಸ್ತುಗಳು ರಫ್ತಾಗ್ತವೆ. ಎಕ್ಸಾಂಪಲ್, ಈಗ ಭಾರತ ಯಾವುದೋ ಒಂದು ವಸ್ತುವನ್ನು ಅಮೆರಿಕಕ್ಕೆ ರಫ್ತು ಮಾಡ್ತದೆ, ಅಮೆರಿಕದಿಂದ ವಸ್ತುವನ್ನು ಆಮದು ಮಾಡ್ಕೊಳ್ತದೆ. ಆ ಆಮದಾದಂತ ವಸ್ತುವಿನ ಮೇಲೆ ಭಾರತ ಟ್ಯಾಕ್ಸ್ ಅನ್ನು ಹಾಕ್ತದೆ, ಅದಕ್ಕೆ ಪಾರಸ್ಪರಿಕ ಸುಂಕ. ಇಲ್ಲಿಂದ ಅಲ್ಲಿಗೆ ರಫ್ತಾಗ್ತಕ್ಕಂಥ ವಸ್ತುಗಳ ಮೇಲೆ ಅಮೆರಿಕ ಅಲ್ಲೂ ಕೂಡ ಟ್ಯಾಕ್ಸ್ ಹಾಕ್ತದೆ. ಇದು ರೆಸಿಪ್ರೋಕಲ್ ಟ್ಯಾರಿಫ್ ಅಂತ ಅರ್ಥ. ಹಾಗಾದ್ರೆ ಏನಿದು ಪಾರಸ್ಪರಿಕ ಸುಂಕ ಅಂದ್ರೆ ಏನಂತಂದ್ರೆ ಆಮದು ವಸ್ತುಗಳ ಮೇಲಿನ ತೆರಿಗೆ, ವಿದೇಶದಿಂದ ಬರುವ ಎಲ್ಲಾ ಸರಕುಗಳ ಮೇಲೆ ವಿಧಿಸುವಂತ ಒಂದು ಸುಂಕ. ಇನ್ನು ಮುಂದೆ ಅಮೆರಿಕದಲ್ಲಿ ಮಾರುಕಟ್ಟೆಯನ್ನು ಬಯಸುವ, ಅಂದ್ರೆ ಭಾರತದಾಗ್ಲಿ ಜಗತ್ತಿನ ಯಾವುದೇ ಕಂಪನಿ ಆಗ್ಲಿ ಅಮೆರಿಕದಲ್ಲಿ ತನ್ನ ವಸ್ತುಗಳನ್ನ ಮಾರಬೇಕು ಅಂತಂದ್ರೆ ಅಲ್ಲಿ ಮಾರುಕಟ್ಟೆಯನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತು ಅಂದ್ರೆ ಅಲ್ಲಿ ಏನ್ ಮಾಡಬೇಕು? ಪಾರಸ್ಪರಿಕ ತೆರಿಗೆಯನ್ನ ಪಾವತಿಸಬೇಕು, ಪಾರಸ್ಪರಿಕ ತೆರಿಗೆಯನ್ನ ಪಾವತಿಸಬೇಕು. ಏಕಾಏಕಿಯಾಗಿ ದುಪ್ಪಟ್ಟು, ಕೆಲವು ಕಡೆಗೆ ಎರಡು ಮೂರು ಪಟ್ಟು, ಮೂರ್ನಾಲ್ಕು ಪಟ್ಟು ತೆರಿಗೆ ಹೆಚ್ಚಿಸಿರುವಂತ ಟ್ರಂಪ್ ಒಂದ್ ಮಾತು ಹೇಳ್ತಾರೆ. ಚೀನಾ ಮತ್ತು ಯುರೋಪ್ ಒಕ್ಕೂಟ ಸೇರಿದಂತೆ ಅರವತ್ತು ಪಾಲುದಾರ ರಾಷ್ಟ್ರಗಳು, ಅಂದ್ರೆ ಪಾಲುದಾರ ರಾಷ್ಟ್ರಗಳಂದ್ರೆ ಆ ದೇಶಗಳೊಂದಿಗೆ ವ್ಯಾಪಾರ ಸಂಪರ್ಕ ಇರ್ತಕ್ಕಂಥ ರಾಷ್ಟ್ರಗಳು. ಚೀನಾ ಜೊತೆಗೆ ಯುರೋಪಿಯನ್ ಒಕ್ಕೂಟ ಸೇರಿದಂತೆ ಸುಮಾರು ಅರವತ್ತು ಪಾಲುದಾರ ರಾಷ್ಟ್ರಗಳು ಅತಿ ಕೆಟ್ಟ ಅಪರಾಧಿಗಳು ಅಂತ ಕರೀತಾರೆ ಅವರು, ವರ್ಸ್ಟ್ ಅಫೆಂಡರ್ಸ್ ಅಂತ ಕರೀತಾರೆ. ಯಾವ ದೇಶಗಳನ್ನ? ಚೀನಾ ಸೇರಿದಂತೆ ಯುರೋಪ್ ಒಕ್ಕೂಟ ಸೇರಿದಂತೆ ಒಟ್ಟು ಅರವತ್ತು ರಾಷ್ಟ್ರಗಳಿಗೆ ಅತಿ ಕೆಟ್ಟ ಅಪರಾಧಿಗಳು ಅಂತ ಕರೀತಾರೆ, ವರ್ಸ್ಟ್ ಅಫೆಂಡರ್ಸ್ ಅಂತ ಕರೀತಾರೆ. ಹಾಗಾದ್ರೆ ಟ್ರಂಪ್ ಏಕಾಏಕಿಯಾಗಿ ಅಧ್ಯಕ್ಷನಾದ ತಕ್ಷಣ ಈ ರೆಸಿಪ್ರೋಕಲ್ ಟ್ಯಾರಿಫ್ ಅನ್ನ ಹೆಚ್ಚು ಮಾಡೋದಕ್ಕೆ ಅಥವಾ ಪಾರಸ್ಪರಿಕ ತೆರಿಗೆಯನ್ನ ಸುಂಕವನ್ನ ಹೆಚ್ಚು ಮಾಡೋದಕ್ಕೆ ನಿರ್ಧಾರ ಕೈಗೊಳ್ಳಬೇಕಾದ್ರೆ ಅದಕ್ಕೆ ಕಾರಣ ಏನು ಅಂತ ನಮ್ಗೆ ಗೊತ್ತಾಗ್ಬೇಕಾದ್ರೆ ಇಲ್ಲಿರುವಂತ ಒಂದು ಲಿಸ್ಟ್ ಅನ್ನ ನಾವು ನೋಡಬೇಕಾಗಿದೆ. ಅಮೆರಿಕ ಅಧಿಕ ಪಾರಸ್ಪರಿಕ ಸುಂಕ ವಿಧಿಸಲು ಕಾರಣ ಏನು? ಈ ಲಿಸ್ಟ್ ನೋಡಿದಾಗ ಮೊದಲನೇ ದೇಶ ಚೀನಾ ಅಂತಿದೆ ನೋಡಿ ಸರ್. ಚೀನಾ ಚೀನಾ ಮೊದಲನೇ ಒಂದು ಪಟ್ಟಿ ಇದೆ, ಎರಡನೇ ಒಂದು ಪಟ್ಟಿ ಇದೆ, ಎರಡನೇ ಕಾಲಮ್ ಇದೆ. ಮೊದಲನೇ ಕಾಲಮ್ನಲ್ಲಿ ಅಮೆರಿಕ ಮೇಲೆ ಚೀನಾ ವಿಧಿಸ್ತಕ್ಕಂತ ಅಮೆರಿಕ ಮೇಲೆ ವಿಧಿಸ್ತಕ್ಕಂತ ತೆರಿಗೆ, ಅಲ್ಲಿ ಯು ಎಸ್ ಅಮೆರಿಕದ ವಸ್ತುಗಳ ಮೇಲಿನ ತೆರಿಗೆ, ಇನ್ನೊಂದು ಕಡೆಗೆ ಏನಿದೆ ಅದು ಅಮೆರಿಕಾದ ಅಮೆರಿಕಾದ ವಸ್ತುಗಳ ಮೇಲೆ ವಿಧಿಸ್ತಕ್ಕಂಥ ತೆರಿಗೆ. ಈ ಎರಡು ಚಾರ್ಟ್ ಅನ್ನು ನೀವು ನೋಡಿದಾಗ ಮೊದಲು ಗೊತ್ತಾಗ್ತದೆ ಚೀನಾ ಇದೆ ನೋಡ್ರಿ. ಚೀನಾ ಅಮೆರಿಕದ ವಸ್ತುಗಳ ಮೇಲೆ ಅರವತ್ತೇಳು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಹಾಕ್ತದೆ. ಅಂದ್ರೆ ಅಮೆರಿಕದಿಂದ ಯಾವ ವಸ್ತು ಚೀನಾಗೆ ಆಮದಾಗ್ತದೋ ಆ ವಸ್ತುವಿಗೆ ಅಲ್ಲಿ ಏನ್ ಬರ್ತದೆ ಚೀನಾಗೆ ಆ ವಸ್ತುವಿಗೆ ಅರವತ್ತೇಳು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಹಾಕ್ತದೆ ಅಮೆರಿಕ ಮೇಲೆ ಸುಂಕ. ಈ ಕಡೆ ಏನ್ ಮಾಡಿದೆ, ಅಮೆರಿಕ ಚೀನಾದ ಮೇಲೆ ಐವತ್ನಾಲ್ಕು ಪರ್ಸೆಂಟ್, ಈಗ ಎಷ್ಟಿತ್ತೋ ಅದ್ರ ಮೇಲೆ ಮತ್ತೆ ಐವತ್ನಾಲ್ಕು ಪರ್ಸೆಂಟ್ ಅನ್ನು ಹೆಚ್ಚಳ ಮಾಡಿದೆ. ಇನ್ನು ಕಾಂಬೋಡಿಯಾ, ಕಾಂಬೋಡಿಯಾ ಅಮೆರಿಕದಿಂದ ಆಮದಾಗ್ತಕ್ಕಂಥ ವಸ್ತುಗಳಿಗೆ ತೊಂಬತ್ತೇಳು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರೆ ಅಮೆರಿಕ ಕಾಂಬೋಡಿಯಾದ ವಸ್ತುಗಳಿಗೆ ನಲವತ್ತೊಂಬತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಹಾಕಿದೆ. ಇನ್ನು ವಿಯೆಟ್ನಾಂ, ವಿಯೆಟ್ನಾಂ ಅಮೆರಿಕಾದಿಂದ ಆಮದಾಗ್ತಕ್ಕಂಥ ವಸ್ತುಗಳಿಗೆ ತೊಂಬತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರೆ ಈಗ ಟ್ರಂಪ್ ಅವರು ಆ ವಿಯೆಟ್ನಾಂಗೆ ನಲವತ್ತಾರು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಘೋಷಣೆ ಮಾಡಿದ್ದಾರೆ. ಇನ್ನು ನಮ್ಮ ನೆರೆಯ ರಾಷ್ಟ್ರ ಶ್ರೀಲಂಕಾ, ನಾನು ಮೊದಲೇ ಹೇಳಿದೆ, ಯಾವುದೇ ಮಾನದಂಡ ಇಲ್ಲ, ಸಣ್ಣ ದೇಶ, ದೊಡ್ಡ ದೇಶ, ಶ್ರೀಮಂತ ದೇಶ, ಬಡ ದೇಶ ಅಂತೇಳಿ ಏನೂ ಇಲ್ಲ. ಶ್ರೀಲಂಕಾ ಶ್ರೀಲಂಕಾ ಅಮೆರಿಕದಿಂದ ಆಮದಾಗುವ ವಸ್ತುಗಳ ಮೇಲೆ ಎಂಬತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಹಾಕಿದ್ರೆ ಆ ಶ್ರೀಲಂಕಾದ ವಸ್ತುಗಳ ಮೇಲೆ ಅಮೆರಿಕ ನಲವತ್ನಾಲ್ಕು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಹಾಕಿದೆ. ಇನ್ನು ನಮ್ಮ ನೆರೆಯ ರಾಷ್ಟ್ರ ಬಾಂಗ್ಲಾ ಎಪ್ಪತ್ನಾಲ್ಕು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರೆ ಆ ಬಾಂಗ್ಲಾದ ಮೇಲೆ, ಬಾಂಗ್ಲಾದ ವಸ್ತುಗಳ ಮೇಲೆ ಅಮೆರಿಕ ಮೂವತ್ತೇಳು ಪರ್ಸೆಂಟ್ ತೆರಿಗೆ ವಿಧಿಸಿದೆ. ಇನ್ನ ಪಾಕಿಸ್ತಾನ ಅಮೆರಿಕದ ವಸ್ತುಗಳ ಮೇಲೆ ಐವತ್ತೆಂಟು ಪರ್ಸೆಂಟ್ ತೆರಿಗೆ ವಿಧಿಸಿದ್ರೆ ಆ ಪಾಕಿಸ್ತಾನದಿಂದ ಅಮೆರಿಕಕ್ಕೆ ಹೋಗ್ತಕ್ಕಂಥ ವಸ್ತುಗಳ ಮೇಲೆ ಅಮೆರಿಕ ಇಪ್ಪತ್ತೊಂಬತ್ತು ಪರ್ಸೆಂಟ್ ತೆರಿಗೆ ವಿಧಿಸಿದೆ. ಇನ್ನ ಭಾರತದ ವಿಷಯಕ್ಕೆ ಬಂದಾಗ ಭಾರತವು ಕೂಡ ಅಮೆರಿಕದಿಂದ ಭಾರತಕ್ಕೆ ಆಮದಾಗುವಂತಹ ವಸ್ತುಗಳ ಮೇಲೆ ಐವತ್ತೆರಡು ಪರ್ಸೆಂಟ್ ತೆರಿಗೆಯನ್ನು ವಿಧಿಸಿದೆ. ಐವತ್ತೆರಡು ಪರ್ಸೆಂಟ್ ತೆರಿಗೆ ವಿಧಿಸಿದೆ. ಆದ್ರೆ ನಮಗೆ ಖುಷಿ ವಿಚಾರ ಹೌದು, ಕೆಲವು ಕಡೆ ದುಃಖದ ವಿಚಾರ ಹೌದು. ಭಾರತದಿಂದ ಅಮೆರಿಕಕ್ಕೆ ರಫ್ತಾಗತಕ್ಕಂಥ ವಸ್ತುಗಳಿಗೆ ಅಮೆರಿಕ ಇಪ್ಪತ್ತಾರು ಪರ್ಸೆಂಟ್ ತೆರಿಗೆಯನ್ನು ವಿಧಿಸಿದೆ. ಮೂಲ ತೆರಿಗೆ ಮೇಲೆ ಇದು ಎಕ್ಸ್ಟ್ರಾ, ಇದು ಇಪ್ಪತ್ತಾರು ಪರ್ಸೆಂಟ್ ತೆರಿಗೆ ವಿಧಿಸಿದೆ. ಇದರ ಅರ್ಥ ಯಾವ ದೇಶ ಎಷ್ಟು ಪ್ರಮಾಣದ ತೆರಿಗೆಯನ್ನ ಅಮೆರಿಕಾದ ವಸ್ತುಗಳ ಮೇಲೆ ವಿಧಿಸ್ತಾ ಇದೆಯೋ ಅದರ ಆಧಾರದ ಮೇಲೆ ಅಮೆರಿಕಾವು ಕೂಡ ಅವುಗಳ ಮೇಲೆ ಈ ಪಾರಸ್ಪರಿಕ ತೆರಿಗೆಯನ್ನ, ಪಾರಸ್ಪರಿಕ ಸುಂಕ ವಿಧಿಸಿದೆ. ಈ ಈ ಬ್ರಿಟನ್ ಅಂತ ದೇಶಗಳು ಅಮೆರಿಕಾದೊಂದಿಗೆ ಬಹಳ ಒಳ್ಳೆ ಸಂಬಂಧ ಇಟ್ಕೊಂಡಿಂತ ಅವುಗಳ ಮೇಲೆ ಕೂಡ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಹಾಕ್ತಾನೆ ಟ್ರಂಪ್. ಇಲ್ಲೊಂದಿಷ್ಟು ಎಕ್ಸಾಂಪಲ್ಸ್ ನೋಡಿದಾಗ ಮೋಟಾರ್ ಸೈಕಲ್ಗಳು, ಅಮೆರಿಕಾದಲ್ಲಿ ಉತ್ಪಾದನೆಯಾಗುವಂತಹ ಮೋಟಾರ್ ಸೈಕಲ್ಗಳೇನಿದಾವೆ ಅವು ಭಾರತಕ್ಕೆ ಆಮದಾದಾಗ ಭಾರತ ಅವುಗಳ ಮೇಲೆ ಎಪ್ಪತ್ತು ಪರ್ಸೆಂಟ್ ತೆರಿಗೆ ವಿಧಿಸ್ತದೆ. ಇನ್ನು ಅಮೆರಿಕದ ಹಾಲಿನ ಉತ್ಪನ್ನಗಳಿಗೆ ಅದರ ನೆರೆಯ ರಾಷ್ಟ್ರ ಕೆನಡಾ ಎರಡು ನೂರು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ವಿಧಿಸ್ತಾ ಇದೆ. ನೆಕ್ಸ್ಟ್ ಅಮೆರಿಕಾದ ಅಕ್ಕಿ ಚೀನಾಕ್ ಆಮದಾದ ಚೀನಾಕ್ ಬಂದ್ರೆ ಚೀನಾದಲ್ಲಿ ಅಮೆರಿಕಾದ ಅಕ್ಕಿಯ ಮೇಲೆ ಸೆವೆನ್ ಹಂಡ್ರೆಡ್ ಪರ್ಸೆಂಟ್ ಏಳುನೂರು ಪರ್ಸೆಂಟ್ ತೆರಿಗೆ ವಿಧಿಸಲಾಗ್ತಾ ಇದೆ. ಇನ್ನು ಅಮೆರಿಕದ ಕೃಷಿ ಉತ್ಪನ್ನಗಳು, ಮಾಂಸ ಮತ್ತು ಸಂಸ್ಕೃತ ಆಹಾರಗಳ ಮೇಲೆ ಭಾರತ ಮೂವತ್ತೇಳು ಪರ್ಸೆಂಟ್ ತೆರಿಗೆ ವಿಧಿಸ್ತಾ ಇದೆ. ಅದಕ್ಕೆ ಆತ ಹೇಳ್ತಾನೆ, ಟ್ರಂಪ್ ಏನ್ ಹೇಳ್ತಾರೆ ಅಂತಂದ್ರೆ ಇವರೆಲ್ಲ ವರ್ಸ್ಟ್ ಅಫೆಂಡರ್ಸ್, ಅತಿ ಕೆಟ್ಟ ಅಪರಾಧಿಗಳು ಅಂತ ಹೇಳ್ತಾರೆ. ಚೀನಾ, ಯುರೋಪಿಯನ್ ಒಕ್ಕೂಟ ಸೇರಿದಂತೆ ಅರವತ್ತು ದೇಶಗಳನ್ನ ಅತಿ ಕೆಟ್ಟ ಅಪರಾಧಿಗಳು ಅಂತ ಕರೀತಾರೆ. ಇವರೆಲ್ಲ ನಮ್ಮ ಮೇಲೆ ಇಷ್ಟೊಂದು ಟ್ಯಾಕ್ಸ್ ಅನ್ನು ವಿಧಿಸುವ ಸಂದರ್ಭದೊಳಗೆ ನಾವೇಕೆ ಅವ್ರ ಮೇಲೆ ಕಡಿಮೆ ಟ್ಯಾಕ್ಸ್ ಹಾಕ್ಬೇಕು ಅಂತೇಳಿ ಈ ಟ್ರಂಪ್ನ ಪ್ರಶ್ನೆ. ಈ ಕಾರಣಕ್ಕಾಗಿ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಈ ವಸ್ತುಗಳ ಮೇಲೆ, ವಿದೇಶದಿಂದ ಬರ್ತಕ್ಕಂಥ ಒಂದು ನೂರ ಎಂಬತ್ತು ದೇಶಗಳ ವಸ್ತುಗಳ ಮೇಲೆ ಆತ ಟ್ಯಾಕ್ಸ್ ಅನ್ನ ಘೋಷಣೆ ಮಾಡ್ತಾರೆ. ಯಾರು? ಅಮೆರಿಕದ ಅಧ್ಯಕ್ಷ ಟ್ರಂಪ್ ಘೋಷಣೆ ಮಾಡ್ತಾರೆ. ಇನ್ನೊಂದು ಚಾರ್ಟ್ ಅನ್ನ ನೋಡಿದಾಗ ನಮ್ಮ ಭಾರತದ ಕೃಷಿ ವಲಯದ ಉತ್ಪನ್ನಗಳನ್ನ, ಇದು ಮೂಲ ತೆರಿಗೆ ನೋಡೋಣ, ಕೃಷಿ ವಲಯದ ಉತ್ಪನ್ನಗಳ ಮೇಲೆ ವಿಧಿಸಲಾಗುತ್ತಿರುವಂತಹ ತೆರಿಗೆ.
ಅಮೆರಿಕಾದಿಂದ ಭಾರತಕ್ಕೆ ಆಲ್ಕೋಹಾಲ್ ಮತ್ತು ವೈನ್ ಆಮದಾದ್ರೆ ಅದ್ರ ಮೇಲೆ India one twenty four point five eight percent ನಷ್ಟು ಟ್ಯಾಕ್ಸ್ ಆಗ್ತದೆ. ಆದ್ರೆ ಅಮೆರಿಕ ಭಾರತದಿಂದ ಹೋಗ್ತಕ್ಕಂತ ಈ ಆಲ್ಕೋಹಾಲ್ ಮತ್ತು ವೈನ್ಗಳಿಗೆ ಕೇವಲ two point five nine percent four nine percent tax ಆಗ್ತಾ ಇತ್ತು. ಇನ್ನು ಹಾಲಿನ ಉತ್ಪನ್ನಗಳ ಮೇಲೆ Bharat thirty nine point seven eight, America one point five eight. ಮೀನು ಮತ್ತು ಮಾಂಸ ಇವುಗಳ ಮೇಲೆ ಅಮೆರಿಕ ಇಂಡಿಯಾ ಇಪ್ಪತ್ತೆಂಟು ಪಾಯಿಂಟ್ ನಲವತ್ತೆರಡು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರೆ ಅಮೆರಿಕಾದ ವಸ್ತುಗಳಿಗೆ ಅಮೆರಿಕ ಕೇವಲ ಪಾಯಿಂಟ್ ಫೈವ್ ನೈನ್ ಪರ್ಸೆಂಟ್. ಏನೇ ಆದ್ರೂ ಜಗತ್ತಿನ ದೊಡ್ಡಣ್ಣ ಅಂತ ಕರ್ಸ್ಕೊಂಡಾಗ ಮತ್ತೆ ಅದನ್ನೆಲ್ಲವನ್ನ ಸಹಿಸ್ಕೊಳ್ಬೇಕಾಗಿತ್ತು ಅಮೆರಿಕ ಇಲ್ಲಿವರೆಗೆ. ಇನ್ನು ಸಜೀವ ಪ್ರಾಣಿಗಳು ಮತ್ತು ಉತ್ಪನ್ನಗಳ ಮೇಲೆ ಭಾರತ ಅಮೆರಿಕದಿಂದ ಬರ್ತಕ್ಕಂತಹ ಪ್ರಾಣಿಗಳ ಮೇಲೆ ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದ್ರೆ America point six six percent ಇದೆ. ಸಂಸ್ಕರಿಸಿದ ಆಹಾರಗಳು, ಸಕ್ಕರೆ, ಕೋಕೋ ಇವುಗಳ ಮೇಲೆ ಭಾರತದಲ್ಲಿ ತೆರಿಗೆ ಇಪ್ಪತ್ತೊಂಬತ್ತು ಪಾಯಿಂಟ್ ಆರು ಆರು ಆಗಿದ್ರೆ ಅಮೆರಿಕ ಹಾಕ್ತಕ್ಕಂಥ ತೆರಿಗೆ ನಾಲ್ಕು ಪಾಯಿಂಟ್ ಆರು ಏಳು. ಅಡುಗೆ ಎಣ್ಣೆಗಳ ಮೇಲೆ ಕೂಡ ಈ ಲಿಸ್ಟ್ ನೋಡಿದ್ರೆ ಗೊತ್ತಾಗ್ತದೆ. ಇನ್ನ ತಂಬಾಕು, ಸಿಗರೇಟ್ ಇತರೆ ಉತ್ಪನ್ನಗಳ ಮೇಲೆ ಇಂಡಿಯಾದಲ್ಲಿ ಅಮೆರಿಕದಿಂದ ಬರ್ತಕ್ಕಂಥ ವಸ್ತುಗಳಿಗೆ ಮೂವತ್ತ್ ಮೂರು ಪರ್ಸೆಂಟ್ ಇದ್ರೆ ಅಮೆರಿಕ ಮಾತ್ರ ಈ ವಸ್ತುಗಳು, ಭಾರತದ ಈ ವಸ್ತುಗಳ ಮೇಲೆ ಎರಡು ನೂರ ಒಂದು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಹಾಕ್ತಾ ಇದೆ. ಇದನ್ನೆಲ್ಲ ನೋಡಿದಾಗ ಎನ್ನಿಸ್ತದೆ, ಅಮೆರಿಕ ಜನರ ದೃಷ್ಟಿಯಿಂದ, ಅಮೆರಿಕ ದೇಶದ ದೃಷ್ಟಿಯಿಂದ ಟ್ರಂಪ್ ಕೈಗೊಂಡಿರುವಂತ ನಿರ್ಧಾರ ಸರಿ ಇದೆ. ಹಾಗಾದ್ರೆ ಅದರಿಂದ ಜಗತ್ತಿನ ಮೇಲೆ ಏನೇನು ಪರಿಣಾಮಗಳಾಗ್ತವೆ, ಈ ಡಾಟಾವನ್ನೆಲ್ಲ ನೋಡಿದ್ವಿ ನಾವೀಗ. ಜಗತ್ತಿನ ಮೇಲೆ ಏನೇನು ಪರಿಣಾಮ ಆಗ್ತವೆ ಅಂತ ನೋಡಿದಾಗ ಚೀನಾ ಈಗಾಗ್ಲೇ ಹೇಳಿಬಿಟ್ಟಿದೆ, ನಮ್ಮ ಹಕ್ಕು ಮತ್ತು ಹಿತಾಸಕ್ತಿ ಕಾಪಾಡಿಕೊಳ್ಳಲು ನಾವು ಅಮೆರಿಕಾಗೆ ಪ್ರತ್ಯುತ್ತರ ನೀಡ್ತೀವಿ, ಅವರ ವಸ್ತುಗಳ ಮೇಲೆ ಇನ್ನೂ ಹೆಚ್ಚಿನ ಟ್ಯಾಕ್ಸ್ ಹಾಕ್ತೀವಿ ಅಂತ ಚೀನಾ ಹೇಳಿದೆ. ಇನ್ನು ಪೋಲೆಂಡ್ ಹೇಳಿದೆ, ಇದು ನಮ್ಮ ದೇಶದ ಮೇಲೆ ಗಂಭೀರ ಪರಿಣಾಮ ಬೀರಲಿದೆ ಅಂತೇಳಿ ಪೋಲೆಂಡ್ ಹೇಳಿದೆ. ಫ್ರಾನ್ಸ್ನವರು ಕೂಡ ಹೇಳ್ತಾ ಇದ್ದಾರೆ, ಅಮೆರಿಕದ ಈ ನಡೆ ಕ್ರೂರ ಮತ್ತು ಆಧಾರರಹಿತವಾಗಿದೆ ಅಂತೇಳಿ ಫ್ರಾನ್ಸ್ ದೇಶ ಹೇಳ್ತಾ ಇದೆ. ಈಗಾಗಲೇ ಕೆಲವು ದೇಶಗಳು ಇದಕ್ಕೆ ಪ್ರತಿಭಟನೆಯನ್ನ ಕೂಡ ಸಲ್ಲಿಸಿವೆ, ಆದ್ರೆ ಭಾರತ ಇದ್ರ ಬಗ್ಗೆ ಇನ್ನೂ ಕೂಡ ಅಧಿಕೃತವಾಗಿ ಎಲ್ಲಿಯೂ ಮಾತಾಡಿಲ್ಲ. ಹಾಗಾದ್ರೆ ಟ್ರಂಪ್ ವಿಧಿಸಿರುವಂತಹ ಈ ತೆರಿಗೆಯಿಂದ, ರೆಸಿಪ್ರೋಕಲ್ ಟ್ಯಾರಿಫ್ ನಿಂದ ಏನೇನು ಪರಿಣಾಮಗಳಾಗ್ತಾವಂತಂದಾಗ, ಇಲ್ಲಿವರೆಗೆ ಅಮೆರಿಕವನ್ನು ನಾವು ಜಗತ್ತಿನ ದೊಡ್ಡಣ್ಣ ಅಂತ ಕರೆದಿದ್ದೀವಿ. ಜಗತ್ತಿನ ದೊಡ್ಡಣ್ಣ ಅಂತ ಕರೆದಿರ್ ಕರೆದಿರ್ತಕ್ಕಂಥ ದೇಶ ಈಗ ಮಿತ್ರ ರಾಷ್ಟ್ರಗಳೊಂದಿಗೆ ತನ್ನ ಸಂಬಂಧವನ್ನ ಕಳೆದುಕೊಳ್ಳುವಂತ ಪರಿಸ್ಥಿತಿ ಬರ್ಬೋದು, ಇಲ್ಲವೇ ಇಲ್ಲವೇ ಆ ಅಮೆರಿಕದ ಗೌರವ ಜಗತ್ತಿನ ದೃಷ್ಟಿಯಲ್ಲಿ ಕಡಿಮೆ ಆಗ್ಬೋದು. ಒಂದ್ ಇಲ್ಲ, ಇನ್ನೊಂದು ಏನಾಗ್ತದೆ, ಅಮೆರಿಕದಲ್ಲಿನೇ ಯಾವುದೋ ಒಂದು ವಸ್ತು, ಯಾವುದೋ ಒಂದು ವಸ್ತು, ಇಂಡಿಯಾದ ಯಾವುದೋ ಒಂದು ವಸ್ತು, ಈಗ ಮೊದಲು ಟ್ಯಾಕ್ಸ್ ಟೂ ಪರ್ಸೆಂಟ್ ಇತ್ತು, ಈಗ ಅದಕ್ಕೆ ಇಪ್ಪತ್ತೇಳು ಪರ್ಸೆಂಟ್ ಹೆಚ್ಚಳ ಆದ್ರೆ, ಇಪ್ಪತ್ತೇಳು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರೆ ಅಲ್ಲಿ ಆ ವಸ್ತುಗಳ ಬೇಡಿಕೆ ಇದ್ದಾಗ ಅದ್ರ ಮೇಲೆ ಬೆಲೆ ಹೆಚ್ಚಾದಾಗ ಆ ಬೇಡಿಕೆ ಏನಾಗ್ತದೆ, ಕುಸಿತ ಆಗ್ತದೆ. ಬೆಲೆ ಹೆಚ್ಚಾಗ್ತದೆ, ಬೇಡಿಕೆ ಇದ್ರೂ ಕೂಡ ಬೆಲೆ ಹೆಚ್ಚಾದಾಗ ಖರೀದಿ ಕಡಿಮೆ ಆಗ್ತದೆ, ಮಾರಾಟದಲ್ಲಿ ಕಡಿಮೆ ಆಗ್ತದೆ. ಅವಾಗ ಉತ್ಪಾದನೆ ಕೂಡ ಕಡಿಮೆ ಮಾಡಬೇಕಾದ ಅನಿವಾರ್ಯತೆ ಬರ್ತದೆ, ಉದ್ಯಮಗಳಿಗೆ ನಷ್ಟ ಆಗ್ತದೆ, ನಿರುದ್ಯೋಗ ಆಗ್ತದೆ, ನಿರುದ್ಯೋಗ ಸೃಷ್ಟಿ ಆಗ್ ಉದ್ಯೋಗ ಸೃಷ್ಟಿ ಆಗೋದಿಲ್ಲ, ನಿರುದ್ಯೋಗ ಹೆಚ್ಚಾಗ್ತದೆ. ಇನ್ನು ಕೆಲವೊಂದಿಷ್ಟು ಅಭಿವೃದ್ಧಿಶೀಲ ದೇಶಗಳು, ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳ ಆರ್ಥಿಕತೆ ಕೊಡುತ್ತೆ, ಕೆಲವೊಂದಿಷ್ಟು ಡೆವಲಪಿಂಗ್ ಕಂಟ್ರೀಸ್ ಎಂದಾವೋ ಅವುಗಳಿಗೆ ಆರ್ಥಿಕತೆಗೆ ದೊಡ್ಡ ಹೊಡೆತ ಕೊಡುವಂತ ಸಾಧ್ಯತೆ ಇದೆ. ಇಷ್ಟೇ ಅಲ್ಲದೆ ಹಲವು ದೇಶಗಳಲ್ಲಿ ಆರ್ಥಿಕ ಹಿಂಜರಿತ, ಎಕನಾಮಿಕ್ ರಿಸೆಷನ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ದೇಶಗಳಂತೂ ಹೋಗಿ ಅಮೆರಿಕದ ಮುಂದೆ ಕೈ ಮುಗಿದು ಬೇಡಿಕೊಳ್ಳುವಂತ, ಅಮೆರಿಕಕ್ಕೆ ಶರಣಾಗುವಂತ ದಯನೀಯ ಸ್ಥಿತಿಗೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಇದು ಜಗತ್ತಿನ ಮೇಲಾಗ್ತಕ್ಕಂಥ ಪರಿಣಾಮ. ಯಾವುದರಿಂದಾಗಿ? ಈ ಟ್ರಂಪ್ ವಿಧಿಸಿರುವಂತ ರೆಸಿಪ್ರೋಕಲ್ ಟ್ಯಾರಿಫ್ ಅಥವಾ ಪಾರಸ್ಪರಿಕ ತೆರಿಗೆ. ಹಾಗಾದ್ರೆ ಈ ಟ್ರಂಪ್ ವಿಧಿಸಿರುವಂತ ತೆರಿಗೆಯಿಂದ ಭಾರತದ ಆರ್ಥಿಕತೆ ಮೇಲೆ ಏನ್ ಪರಿಣಾಮ ಆಗುತ್ತೆ ಅಂತ ನೋಡಿದಾಗ, ಇದೊಂದರ್ಥದಲ್ಲಿ ಯುಗಾದಿ ಸಂದರ್ಭದಲ್ಲಿ ಬಂದಿರತಕ್ಕಂತ ಈ ಒಂದು ತೆರಿಗೆ ಯುದ್ಧ, ನಡೆದಿರ್ತಕ್ಕಂಥ ತೆರಿಗೆ ಯುದ್ಧ ಭಾರತಕ್ಕೆ ಬೇವು ಬೆಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಭಾರತದ ಮೇಲೆ ಮಿಶ್ರ ಫಲವನ್ನ ಬೀರ್ತದೆ. ಹಾಗ ಭಾರತಕ್ಕೆ ಮಿಶ್ರ ಫಲ ಯಾವ ರೀತಿಯಾಗಿ ಅಂತಂದಾಗ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಆರ್ಥಿಕ ವರ್ಷದೊಳಗೆ ನಮ್ಮ ಜಿ ಡಿ ಪಿ ಬೆಳವಣಿಗೆ ದರ point five zero zero point five ಜೀರೋನಷ್ಟು ಇಳಿಕೆ ಆಗೋ ಸಾಧ್ಯತೆ ಇದೆ. ಅಂದ್ರೆ ನಮ್ದೇನಿದು ರಾಷ್ಟ್ರೀಯ ಸಾಂಖ್ಯಿಕ ಕಚೇರಿ ಅಂದಾಜು ಮಾಡಿತ್ತು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರ ಆರ್ಥಿಕ ವರ್ಷದೊಳಗೆ ನಮ್ಮ ಜಿ ಡಿ ಪಿ ಬೆಳವಣಿಗೆ ದರ ಆರು ಪಾಯಿಂಟ್ ಐದು ಪರ್ಸೆಂಟ್ ಇರ್ಬೋದು ಅಂತ ಹೇಳಿತ್ತು. ಆದ್ರೆ ಈ ಒಂದು ವೇಳೆ ಇದು ನಮ್ಮ ಆರ್ಥಿಕತೆ ಮೇಲೆ ಪರಿಣಾಮ ಬೀರಿದ್ದೆ ಆದಲ್ಲಿ ಜೀರೋ ಪಾಯಿಂಟ್ ಫೈವ್ ಜೀರೋನಷ್ಟು ನಮ್ಮ ಜಿ ಡಿ ಪಿ ಬೆಳವಣಿಗೆ ದರ ಕುಸಿತ ಆಗ್ತಾ ಇದೆ. ಈಗೇನದು ಆರು ಪಾಯಿಂಟ್ ಐದು ಪರ್ಸೆಂಟ್ ಇರ್ತದ ಅಂತ ಹೇಳಿದ್ವೋ ಅದು ಆರು ಪರ್ಸೆಂಟ್ಗೆ ತಗ್ಗುವ ಸಾಧ್ಯತೆ ಇದೆ. ಇದಾದ ನಂತರ ನಮ್ಮ ದೇಶದ ರಫ್ತಿನಲ್ಲಿ ಎರಡರಿಂದ ಮೂರು ಪರ್ಸೆಂಟ್ ಕುಸಿತ ಆಗೋ ಸಾಧ್ಯತೆ ಇದೆ. ನಮ್ಮ ದೇಶದ ರಫ್ತಿನಲ್ಲಿ ಎರಡರಿಂದ ಮೂರು ಪರ್ಸೆಂಟ್ ಕುಸಿತ ಆಗುವಂತ ಸಾಧ್ಯತೆ ಇದೆ. ಇದನ್ನು ಬಿಟ್ರೆ ಸಿಗಡಿ ರಫ್ತು, ಸಿಗಡ ಸಿಗಡಿ ಮೀನು ಅಂತ ಹೇಳ್ತೀವಲ್ಲ, ಈ ಸಿಗಡಿ ರಫ್ತಿನಲ್ಲಿ ಭಾರತದ ಸಿಗಡಿಗಳಿಗೆ ಸಿಗಡಿ ಮೀನಿಗೆ ಅತಿ ದೊಡ್ಡ ಮಾರುಕಟ್ಟೆ ಅಂದ್ರೆ ಅಮೆರಿಕ. ಭಾರತದ ಒಟ್ಟು ಎಷ್ಟು ರಫ್ತು ಮಾಡ್ತದೋ ಸಿಗಡಿ ಮೀನು, ಅದರಲ್ಲಿ ನಲವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಅಮೆರಿಕ ರಫ್ತಾಗ್ತಿದೆ. ಈಗ ಇದ್ರ ಮೇಲೆ ಹೆಚ್ಚಿನ ಟ್ಯಾಕ್ಸ್ ಬೀಳೋದ್ರಿಂದಾಗಿ ಈ ರಫ್ತಿನ ಪ್ರಮಾಣ ಕಡಿಮೆ ಆಗ್ಬೋದು. ಇನ್ನು ವೈದ್ಯಕೀಯ ಉಪಕರಣಗಳು ವೈದ್ಯಕೀಯ ಉಪಕರಣಗಳು ಭಾರತ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಆರ್ಥಿಕ ಸಾಲಿನಲ್ಲಿ ಭಾರತದಿಂದ ಅಮೆರಿಕಕ್ಕೆ ರಫ್ತು ಮಾಡಿರುವಂತಹ ವೈದ್ಯಕೀಯ ಉಪಕರಣಗಳ ಮೊತ್ತ ಆರ್ ಸಾವಿರದ ಒಂದ್ನೂರು ಕೋಟಿ. ಅದೇ ಟೈಮ್ನೊಳಗೆ ಭಾರತ ಅಮೆರಿಕದಿಂದ ಹನ್ನೆರಡು ಸಾವಿರದ ಎಂಟುನೂರು ಕೋಟಿ ಮೌಲ್ಯದ ವೈದ್ಯಕೀಯ ಉಪಕರಣಗಳನ್ನ ಆಮದು ಮಾಡ್ಕೊಂಡಿದೆ. ಆದ್ರೆ ಏನೇ ಆಗ್ಲಿ ರಫ್ತು ಚೆನ್ನಾಗಿತ್ತು, ಆರ್ ಸಾವಿರದ ಒಂದ್ನೂರು ಕೋಟಿ ಇತ್ತು. ಈಗ ಅದರ ಪ್ರಮಾಣ ಕಡಿಮೆ ಆಗುವಂತ ಸಾಧ್ಯತೆನೇ ಜಾಸ್ತಿ ಇರುವಂತದ್ದು. ಒಂದು, ಈ ಕೆಲವು ಟೈಮ್ನೊಳಗೆ ಈ ಟ್ರಂಪ್ ನಿರ್ಧಾರಗಳು ಹಂಗೆ ಇರ್ತಾವ ಸರ್. ಕೆಲವು ಟೈಮ್ನಾಗ ಟ್ರಂಪ್ ನಿರ್ಧಾರಗಳನ್ನ ಕೆಲವು ಜನ ತುಗುಲಕ್ ನಿರ್ಧಾರಗಳು ಅಂತ ಕೂಡ ಕರೆದದ್ದುಂಟು. ಯಾಕೆ ಹೆಂಗ್ ಹೇಳ್ತಾರೆ ಅಂತಂದಾಗ, ಈ ಅಂಟಾರ್ಟಿಕ್ ಹತ್ತಿರ ಒಂದು ಈ ಗ್ಲೇಸಿಯರ್ಗಳಿಂದ, ಹಿಮನದಿಗಳಿಂದ ಆವೃತವಾದಂತ ಈ ಪೆಂಗ್ವಿನ್ ಮತ್ತು ಸೀಲ್ ಪ್ರಾಣಿಗಳೇ ಹೆಚ್ಚಾಗಿರುವಂತ ಎರಡು ದ್ವೀಪಗಳು, ಹರ್ಡ್ ಮತ್ತು ಮ್ಯಾಕ್ಡೊನಾಲ್ಡ್ ಅಂತ ಹೇಳಿ. ಸುಮಾರು ಹತ್ತು ವರ್ಷಗಳಿಂದ ಈ ಹರ್ಡ್ ಮತ್ತು ಮ್ಯಾಕ್ಡೊನಾಲ್ಡ್ ದ್ವೀಪಗಳಿಗೆ ಯಾವ ವ್ಯಕ್ತಿನೂ ಭೇಟಿ ಕೊಟ್ಟಿಲ್ಲ, ಅಲ್ಲಿ ಯಾರು ಹೋಗಿ ಅಲ್ಲ, ಜನರು ವಾಸಸ್ಥಾನನೇ ಇಲ್ಲ. ಅಂತ ದ್ವೀಪಗಳ ಮೇಲೆ ಕೂಡ ಈ ಟ್ರಂಪ್ ಟ್ಯಾಕ್ಸ್ ಹಾಕ್ತಾರೆ. ಈ ರೆಸಿಪ್ರೋಕಲ್ ಟ್ಯಾಕ್ಸ್ ಅಥವಾ ಈ ಪಾರಸ್ಪರಿಕ ಸುಂಕವನ್ನು ಹಾಕ್ತಾರೆ. ಇದನ್ನ ನೋಡಿದಾಗ ಈ ಟ್ರಂಪ್ ಕೆಲವು ಟೈಮ್ನಾಗ ಜಾಸ್ತಿ ವಿಚಾರ ಮಾಡ್ತಾರೆ, ಇನ್ ಕೆಲವು ಟೈಮ್ ವಿಚಾರ ಮಾಡ್ಲಾರ್ದೆ ನಿರ್ಧಾರಗಳನ್ನು ಕೈಗೊಳ್ತಾರೆ ಅಂತ ಹೇಳಿ ನಮಗೆ ಅನಿಸ್ತದೆ. ಜನರೇ ಇಲ್ಲದಂತ ಈ ದ್ವೀಪಗಳ ಮೇಲೆ ಟ್ರಂಪ್ ಇಲ್ಲಿ ಟ್ಯಾಕ್ಸ್ ಅನ್ನು ಹಾಕಿದ್ದು, ಟ್ರಂಪ್ ಟ್ಯಾಕ್ಸ್ ಅನ್ನು ಹಾಕಿದ್ದು. ಈ ಟ್ಯಾಕ್ಸ್ ಅನ್ನ ಏನು ಹಾಕಿದ, ಅಮೆರಿಕ ಸಾರ್ವಭೌಮ ದೇಶ, ತನಗೆ ಬೇಕಾದಂತ ವಿದೇಶಾಂಗ ನೀತಿಯನ್ನು ರೂಪಿಸ್ಕೊಳ್ಬಹುದು. ಆದ್ರೆ W T O, World Trade Organisation, ವಿಶ್ವ ವ್ಯಾಪಾರ ಸಂಸ್ಥೆ, ಈ ವಿಶ್ವ ವ್ಯಾಪಾರ ಸಂಸ್ಥೆ ಒಂದಿಷ್ಟು ನಿಯಮಗಳ ಮಾಡಿದೆ, ಒಂದಿಷ್ಟು ಪ್ರಿನ್ಸಿಪಲ್ಸ್ ಇದೆ. ಏನ್ ಪ್ರಿನ್ಸಿಪಲ್ಸ್ ಅಂತ ನೋಡಿದಾಗ, ಯಾವ ಸದಸ್ಯ ರಾಷ್ಟ್ರವು ಮಿತಿಮೀರಿ ಸುಂಕ ವಿಧಿಸುವಂತಿಲ್ಲ ಅಂತೇಳಿ ಡಬ್ಲ್ಯೂ ಟಿ ಒದ ನಿಯಮ. ಮಿತಿಮೀರಿ ಸುಂಕ ವಿಧಿಸುವಂತಿಲ್ಲ ಅಂತ ನಿಯಮ ಇದೆ. ಹಿಂದೆ ಇದೇ ಅಮೆರಿಕ ಉಕ್ಕಿನ ಮೇಲೆ, ಸ್ಟೀಲ್ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಹಾಕಿತ್ತು. ಆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ದಕ್ಕೆ ಡಬ್ಲ್ಯೂ ಟಿ ಒ ಆಕ್ಷೇಪ ವ್ಯಕ್ತಪಡಿಸಿತ್ತು. ಆದ್ರೆ ಈಗ ಯದ್ವಾ ತದ್ವಾ ಮಿತಿಮೀರಿ ಏನ್ ಟ್ಯಾಕ್ಸ್ ಹಾಕ್ಲ ಟ್ಯಾರಿಫ್ಸ್ ಅನ್ನು ಹಾಕಲಾಗಿದೆನೋ ಇದರ ಮೇಲೆ ಇದಕ್ಕೆ ಈ ಡಬ್ಲ್ಯೂ ಟಿ ಒ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಡ್ತದೆ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. ಏನ್ ಅಮೆರಿಕದ ಬೆದರಿಕೆಗೆ ಸುಮ್ಮನಾಗ್ತದೋ ಅಥವಾ ಎಲ್ಲಾ ದೇಶಗಳು ಒಂದೇ ಅಂತೇಳಿ ಇದ್ರ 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 ವಿರುದ್ಧ ಮಾತಾಡ್ತದೋ ಅಂತ ನಾವಿನ್ನು ನೋಡ್ಬೇಕಾಗಿದೆ. ಏನೇ ಆಗ್ಲಿ, ಟ್ರಂಪ್ ಕೈಗೊಂಡಿರುವಂತ ನಿರ್ಧಾರ ಡಬ್ಲ್ಯೂ ಟಿ ಒದ ನಿಯಮದ ದೃಷ್ಟಿಯಲ್ಲಿ ನೋಡಿದಾಗ ಇದೊಂದು ತಪ್ಪಾದ ನಿರ್ಧಾರ, ಇದೊಂದು ತಪ್ಪಾದ ನಿರ್ಧಾರ. ಹಾಗಾದ್ರೆ ಈ ರೆಸಿಪ್ರೋಕಲ್ ಟ್ಯಾಕ್ಸ್ ಜಾಸ್ತಿ ಆಗಿರೋದ್ರಿಂದಾಗಿ ಭಾರತಕ್ಕೆ ಏನಾದ್ರೂ ಹೊಸ ಅವಕಾಶಗಳಿವೆನಾ ಅಂತ ನೋಡಿದಾಗ ಎಸ್, ಖಂಡಿತ ಇದೆ. ಟ್ರಂಪ್ ಹೇಳಿದಂತ ಒಂದು ಮಾತು, ಟ್ರಂಪ್ ಹೇಳಿದಂತ ಮಾತಿದು, ಮೋದಿ ನನ್ನ ಗ್ರೇಟ್ ಫ್ರೆಂಡ್. ಅದು ನಿಜ. ಮೋದಿ ಅಂದ್ರೆ ನರೇಂದ್ರ ಮೋದಿ ಅವರು ಟ್ರಂಪ್ ಅವರಿಗೆ ಗ್ರೇಟ್ ಫ್ರೆಂಡ್ ಅಂತೆ. ಮೋದಿ ನನ್ನ ಗ್ರೇಟ್ ಫ್ರೆಂಡ್ ನಿಜ, ಆದ್ರೆ ವ್ಯಾಪಾರ ನೀತಿಯಲ್ಲಿ ಭಾರತ ಅಮೆರಿಕವನ್ನು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ. ಆದ್ರೂ ನಾವು ಭಾರತದ ಮೇಲೆ ರಿಯಾಯಿತಿ ಸ್ವರೂಪದ ತೆರಿಗೆ ಹಾಕುತ್ತಿದ್ದೇವೆ ಅಂತ ಹೇಳ್ತಾನೆ. ಮುಂದುವರೆದು ಹೇಳ್ತಾನೆ ಟ್ರಂಪ್, ಭಾರತ ಕಠಿಣ ದೇಶಗಳಲ್ಲೇ ಅತಿ ಕಠಿಣ ದೇಶ ಅಂತ ಹೇಳ್ತಾನೆ. ಕಠಿಣ ದೇಶಗಳಲ್ಲೇ ಅತಿ ಕಠಿಣ ದೇಶ. ಮೋದಿ ನನ್ನ ಗ್ರೇಟ್ ಫ್ರೆಂಡ್ ಅಂತ ಹೇಳಿದಂತ ಟ್ರಂಪ್ ಭಾರತದ ಮೇಲೆ ಇಪ್ಪತ್ತೇಳು, ಭಾರತದ ವಸ್ತುಗಳ ಮೇಲೆ ಇಪ್ಪತ್ತೇಳು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾರೆ. ಹಾಗಾದ್ರೆ ನಮ್ಗೆ ಅವಕಾಶ ಏನ್ ಸಿಕ್ತು ಅಂತಂದಾಗ ಕೆಲವೊಂದಿಷ್ಟು ಪ್ರತಿಸ್ಪರ್ಧಿ ದೇಶಗಳಿವೆ ನಮ್ಗೆ. ಯಾವುದು? ಚೀನಾ, ವಿಯೆಟ್ನಾಂ, ಥೈಲ್ಯಾಂಡ್ ಇಂಥ ದೇಶಗಳು. ಆಮೇಲೆ ನೆರೆಯ ದೇಶಗಳು ಶ್ರೀಲಂಕಾ, ಬಾಂಗ್ಲಾದೇಶ್ ಮತ್ತು ಪಾಕಿಸ್ತಾನ್. ಇವೇನದಾವಲ್ಲ, ಈ ದೇಶಗಳ ಮೇಲೆ ಭಾರತಕ್ಕಿಂತಲೂ ಹೆಚ್ಚಿನ ಟ್ಯಾಕ್ಸ್ ಹಾಕಲಾಗಿದೆ. ಎಕ್ಸಾಂಪಲ್, ಚೀನಾದ ಮೇಲೆ fifty four percent reciprocal tariff ಅನ್ನು ಹಾಕಲಾಗಿದೆ. ಇದರಿಂದ China, Vietnam, Thailand, Sri Lanka, Bangladesh, Pakistan ಈ ಈ ವಸ್ತುಗಳ ಮೇಲೆ ಅಮೆರಿಕದಲ್ಲಿ ಹೆಚ್ಚು ಟ್ಯಾಕ್ಸ್ ಬೀಳೋದ್ರಿಂದ ಅಲ್ಲಿ ಆ ವಸ್ತುಗಳ ಬೆಲೆ ಹೆಚ್ಚಾಗ್ತದೆ. ಆ ವಸ್ತುಗಳ ಬೆಲೆ ಹೆಚ್ಚಾದಾಗ ಅಲ್ಲಿ ಏನಾಗ್ಬೋದು? ಭಾರತದ ವಸ್ತುಗಳ ಬೇಡಿಕೆ ಹೆಚ್ಚಳ ಆಗ್ಬೋದು. ಭಾರತದ ವಸ್ತುಗಳ ಬೇಡಿಕೆ ಹೆಚ್ಚಳ ಆಗ್ಬೋದು. ಇದು ನಮ್ಗಾಗುವಂತ ಒಂದು ಲಾಭ ಅಂತ ಹೇಳ್ಬೋದು. ನಮಗೊಂದು ಹೊಸ ಅವಕಾಶ. ಈ ಅವಕಾಶವನ್ನ ಭಾರತ ಆರ್ಥಿಕವಾಗಿ ಯಾವ ರೀತಿಯಾಗಿ ಬಳಸ್ಕೊಳ್ತಾ ಇದೆ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಬಳಸ್ಕೊಳ್ಬೇಕು ಇದನ್ನ. ಇದಾದ ನಂತರ ಜವಳಿ ಉದ್ಯಮ, ಜವಳಿ ಟೆಕ್ಸ್ಟೈಲ್ ಇಂಡಸ್ಟ್ರಿ, ಬಟ್ಟೆ ತಯಾರಿಕೆ. ಇಲ್ಲಿ ಈ ಜವಳಿ ಉದ್ಯಮದ ಮೇಲೆ ಹೆಚ್ಚು ಟ್ಯಾಕ್ಸ್ ಬೀಳೋದ್ರಿಂದಾಗಿ ಸ್ವಲ್ಪ ಪ್ರಮಾಣದಲ್ಲಿ ನಮಗೆ ಇಲ್ಲಿ ಹಿನ್ನಡೆ ಆಗ್ತದೆ. ಎರಡನೆಯದು ಎಲೆಕ್ಟ್ರಾನಿಕ್ ವಸ್ತುಗಳು. ಈ ಎಲೆಕ್ಟ್ರಾನಿಕ್ ವಸ್ತುಗಳ ರಫ್ತಿನ ಮೇಲೆ ಕೂಡ ಹೆಚ್ಚು ಅಲ್ಲಿ ಹೆಚ್ಚು ಟ್ಯಾಕ್ಸ್ ಬೀಳೋದ್ರಿಂದಾಗಿ ಇವುಗಳ ಬೇಡಿಕೆ ಕೂಡ ಕಡಿಮೆ ಆಗುವಂತ ಸಾಧ್ಯತೆ ಇದೆ ಅಲ್ಲಿ. ಆಮೇಲೆ ಯಂತ್ರೋಪಕರಣ ವಲಯದಲ್ಲಿ ಕೂಡ ಭಾರತದಿಂದ ಹಲವು ವಸ್ತುಗಳು ಅಲ್ಲಿಗೆ ರಫ್ತಾಗ್ತಿದ್ದು ಅದರ ಮೇಲೆ ಕೂಡ ಹೊಡೆತ ಬೀಳುತ್ತದೆ. ಆದ್ರೆ ಇಲ್ಲಿ ಅತೀ ಮುಖ್ಯವಾದದ್ದು ತೈವಾನ್ ಅನ್ನುವಂಥ ದೇಶ ಸೆಮಿ ಕಂಡಕ್ಟರ್ ವಲಯದಲ್ಲಿ ಅತಿ ಅಭಿವೃದ್ಧಿ ಸಾಧಿಸಿದ ದೇಶ. ಆ ತೈವಾನ್ ಮೇಲೆ ಟ್ರಂಪ್ ಹೆಚ್ಚಿನ ಟ್ಯಾಕ್ಸ್ ಅನ್ನು ಹಾಕೋದ್ರಿಂದಾಗಿ ಈಗ ಭಾರತಕ್ಕೆ ಬಹಳ ಒಳ್ಳೆ ಅವಕಾಶ ಇದೆ. ಸೆಮಿ ಕಂಡಕ್ಟರ್ ಉದ್ಯಮಕ್ಕೆ, ವಲಯಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟದ್ದೇ ಆದಲ್ಲಿ ಭಾರತ ಅಮೆರಿಕಾದಲ್ಲಿ ಈ ಸೆಮಿ ಕಂಡಕ್ಟರ್ಗೆ ಸೆಮಿ ಕಂಡಕ್ಟರ್ ವಲಯದಲ್ಲಿ ಬೇಡಿಕೆಯನ್ನು ಹೆಚ್ಚಿಸಿಕೊಳ್ಳಬಹುದು. ಇನ್ನು ಕೊನೆಯದು ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ಚೀನಾ. ಈ ಚೀನಾ ವಾಹನಗಳು ಮತ್ತು ಆಟಿಕೆಗಳ ತಯಾರಿಕೆಗೆ ಬಹಳ ಫೇಮಸ್. ಈಗ ಅಮೆರಿಕಾದಲ್ಲಿ ಚೀನಾದ ವಾಹನಗಳು ಮತ್ತು ಆಟಿಕೆಗಳ ಮೇಲೆ ಹೆಚ್ಚಿನ ಟ್ಯಾಕ್ಸ್ ಬೀಳೋದ್ರಿಂದಾಗಿ ಭಾರತಕ್ಕೆ ಅನುಕೂಲ ಇದೆ. ಭಾರತ ಈ ಒಂದು ಅವಕಾಶವನ್ನ ಸರಿಯಾಗಿ ಬಳಸಿಕೊಂಡದ್ದೇ ಆದಲ್ಲಿ ಭಾರತ ಈ ಅವಕಾಶವನ್ನು ಸರಿಯಾಗಿ ಬಳಸಿಕೊಂಡದ್ದೇ ಆದಲ್ಲಿ ಅಲ್ಲಿ ಅಮೆರಿಕದಲ್ಲಿ ವಾಹನಗಳು ಮತ್ತು ಆಟಿಕೆಗಳಿಗೆ ದೊಡ್ಡ ಮಾರುಕಟ್ಟೆಯನ್ನು ಹೊಂದೋದಕ್ಕೆ ಅವಕಾಶ ಇದೆ. ಆದ್ರೆ ಇದೆಲ್ಲವನ್ನ ನಮ್ಮ ಸರ್ಕಾರ ಯಾವ ರೀತಿಯಾಗಿ ಬಳಸಿಕೊಳ್ಳುತ್ತದೆ ಅನ್ನೋದನ್ನು ನಾವು ಮುಂದೆ ನೋಡೋಣಂತೆ, ಮುಂದೆ ಅದ್ರ ಬಗ್ಗೆ ನೋಡೋಣ. ಹಾಗಾದ್ರೆ ಈ ಒಂದು ರೆಸಿಪ್ರೋಕಲ್ ಟ್ಯಾರಿಫ್ ಅನ್ನ ಹೆಚ್ಚು ಮಾಡೋದ್ರಿಂದ ಅಮೆರಿಕಕ್ಕೆ ಯಾವ ರೀತಿಯಾಗಿ ಲಾಭ ಆಗ್ತದೆ ಅಂತ ನೋಡಿದಾಗ, ಮೊದಲನೇದು ಅಮೆರಿಕದಲ್ಲಿ ವಿದೇಶಿ ಸರಕುಗಳಿರ್ತವಲ್ಲ, ವಿದೇಶದಿಂದ ಆಮದಾದಂತ ವಸ್ತುಗಳಿರ್ತಾವಲ್ಲ, ಅವುಗಳ ಬೆಲೆ ಹೆಚ್ಚಾಗುತ್ತದೆ. ಕಾರಣ ಟ್ಯಾಕ್ಸ್. ಇದರ ಪರಿಣಾಮ ನೇರವಾಗಿ ಅಮೆರಿಕದ ಜನರ ಮೇಲೇನೆ ಆಗ್ತದೆ. ಅವಾಗ ಏನ್ ಮಾಡ್ತಾರೆ ಜನ, ವಿದೇಶದಿಂದ ಬಂದಂತ ವಸ್ತುಗಳನ್ನ ಖರೀದಿ ಮಾಡೋದನ್ನ ಬಿಟ್ಟು ತಮ್ಮ ದೇಶದಲ್ಲಿ ತಯಾರಾದಂತ ಅವುಗಳ ಮೇಲೆ ಟ್ಯಾಕ್ಸ್ ಕಡಿಮೆ ಇರ್ತದೆ, ಆ ಕಾರಣಕ್ಕಾಗಿ ಬೆಲೆ ಕಡಿಮೆ ಇರ್ತದೆ. ಆಗ ಅವರು ಅನಿವಾರ್ಯವಾಗಿ ದೇಶಿ ವಸ್ತುಗಳನ್ನ ಖರೀದಿ ಮಾಡಕತ್ತಾಗ ದೇಶಿ ವಸ್ತುಗಳ ಉತ್ಪಾದನೆ ಹೆಚ್ಚಳ ಆಗ್ತದೆ, ದೇಶದಲ್ಲಿ ಆರ್ಥಿಕ ಚಟುವಟಿಕೆಗಳಿಗೆ ಉತ್ತೇಜನ ಸಿಗ್ತದೆ. ಇದು ಟ್ರಂಪ್ ಅಂದುಕೊಂಡದ್ದು. ವಿದೇಶಿ ವಸ್ತುಗಳ ಬೆಲೆ ಹೆಚ್ಚಳ ಆದ್ರೆ ತಮ್ಮ ದೇಶದ ವಸ್ತುಗಳ ಬೆಲೆ ಬೇಡಿಕೆ ಹೆಚ್ಚಾಗ್ತದೆ ಅಂತ ಹೇಳಿ. ಒಂದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ದೇಶದ ಪ್ರಧಾನಿಯಾದ ನರೇಂದ್ರ ಮೋದಿ ಅವರು ಮೇಕ್ ಇನ್ ಇಂಡಿಯಾ ಅಂತ ಒಂದು ಯೋಜನೆಯನ್ನ ಘೋಷಣೆ ಮಾಡ್ತಾರೆ. ಏನಿದರ ಅರ್ಥ? ಯಾವುದೋ ವಸ್ತುಗಳನ್ನ ನಿಮ್ಮ ದೇಶದಲ್ಲಿ ತಯಾರು ಮಾಡಿ ತಂದು ನಮ್ಮಲ್ಲಿ ಮಾರೋ ಬದಲು ನಾವು ನಿಮಗೆ ಜಾಗ ಕೊಡ್ತೀವಿ, ಇಲ್ಲೆಲ್ಲ ಅನುಕೂಲ ಮಾಡಿ ಕೊಡ್ತೀವಿ, ನೀವು ನಮ್ಮ ದೇಶದಲ್ಲೇ ವಸ್ತುಗಳನ್ನ ತಯಾರು ಮಾಡಿ ಇಲ್ಲೇ ಮಾರಾಟ ಮಾಡ್ರಿ ಅಂತೇಳಿ ಈ ಯೋಜನೆ ಉದ್ದೇಶ, ಮೇಕ್ ಇನ್ ಇಂಡಿಯಾ ಅಂತೇಳಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವ್ರು ಘೋಷಣೆ ಮಾಡಿದ ಯೋಜನೆ. ಅದೇ ರೀತಿಯಾಗಿ ಡೊನಾಲ್ಡ್ ಟ್ರಂಪ್ ಏನ್ ಮಾಡ್ಬೋದು ಇವಾಗ, ಏನ್ ಮಾಡ್ತಾರೆ, ತಮ್ಮ ದೇಶದಲ್ಲಿನ ಉತ್ಪಾದನೆಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡ್ತಾರೆ. ಅದರಿಂದ ಉದ್ಯೋಗ ಸೃ ಇನ್ನೂ ಹೆಚ್ಚೆಚ್ಚು ಉದ್ಯೋಗ ಸೃಷ್ಟಿ ಆಗ್ತದೆ, ಅದರ ಜೊತೆಗೆ ಅಲ್ಲಿನ ಆರ್ಥಿಕ ಚಟುವಟಿಕೆಗಳಿಗೆ ಉತ್ತೇಜನ ಸಿಗ್ತದೆ. ಇದು ಅಮೆರಿಕ ಆಗುವಂತ ಲಾಭ. ಇದರ ಜೊತೆಗೆ ಅಮೆರಿಕದ ಮೇಲೆ ಅಡ್ಡ ಪರಿಣಾಮಗಳು ಬೀರುವಂತ ಸಾಧ್ಯತೆ ಕೂಡ ಇದೆ. ಮೊದಲನೆಯದ್ದು, ತನ್ನ ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ವೈರಿಯ ಎರಡೂ ಕಣ್ಣು ಕೀಳಬೇಕಂತೇಳಿ ಟ್ರಂಪ್ ನಿರ್ಧಾರ ಮಾಡಿ ಕೈಗೊಂಡ ನಿರ್ಧಾರ ಇದು. ಯಾಕೆ ಈ ಮಾತನ್ನು ಹೇಳಿದೆ ಅಂದ್ರೆ, ಅಂತಾರಾಷ್ಟ್ರೀಯ ಸಂಬಂಧಗಳೊಂದಿಗೆ ಹಾನಿ. ಈಗ ಯುರೋಪಿಯನ್ ಒಕ್ಕೂಟ ಹೇಳಿದೆ, ನಾವು ಟ್ರಂಪ್ ಜೊತೆಗೆ ಮಾತುಕತೆಗೆ ಸಿದ್ಧವಾಗಿದ್ದೀವಿ, ಒಂದು ವೇಳೆ ಮಾತುಕತೆ ವಿಫಲ ಆದ್ರೆ ನಾವು ಕೂಡ ಅಮೆರಿಕದ ವಸ್ತುಗಳ ಮೇಲೆ ಹೆಚ್ಚಿನ ಟ್ಯಾಕ್ಸ್ ಅನ್ನು ಹಾಕ್ತೀವಿ ಅಂತ ಹೇಳಿದಾಗ ಇದು ಅಮೆರಿಕದ ಮೇಲೆ ಅಡ್ಡ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಯಾಕಂದ್ರೆ ಅಮೆರಿಕದಲ್ಲಿ ಅಮೆರಿಕದ ವಸ್ತುಗಳಿಗೆ ಬೇರೆ ದೇಶದಲ್ಲಿ ಮಾರ್ಕೆಟ್ ಡೌನ್ ಆಗ್ತದೆ. ಇದು ಒಂದು. ಇನ್ನೊಂದು ಅತಿ ಮುಖ್ಯವಾದ ಅಂಶ, ಇಲ್ಲಿ ವಸ್ತುಗಳ ಬೆಲೆ ಹೆಚ್ಚಾಗೋದ್ರಿಂದ ಅಮೆರಿಕದಲ್ಲಿ ಅಲ್ಲಿನ ದುಡಿಯುವ ವರ್ಗ ಅಂದ್ರೆ ಕಾರ್ಮಿಕ ವರ್ಗ, ಅದ್ರ ಜೊತೆಗೆ lower middle class families, middle class family ಬರ್ತವೆ. ಈ ಫ್ಯಾಮಿಲಿಗಳ ಮೇಲೆ ವರ್ಷಕ್ಕೆ ಐದು ಸಾವಿರ ಅಮೆರಿಕನ್ ಡಾಲರ್ ಅಧಿಕ ಹೊರೆ ಆಗಲಿದೆ. ಇದು ಒಂದರ್ಥದಲ್ಲಿ ಹಣದುಬ್ಬರವನ್ನ ಹೆಚ್ಚಳ ಮಾಡಲಿದೆ, ಬಳಕೆದಾರರಿಗೆ ಹೆಚ್ಚಿನ ದರ ಬೀಳಲಿದೆ.
ಅಮೆರಿಕಾದ ಸರಕುಗಳ ಮೇಲೆ ಚೀನಾದಂತ ದೇಶಗಳು, Bharat, Britain, France, Poland, Canada ಇವೆಲ್ಲ ಹೆಚ್ಚಿನ ಟ್ಯಾಕ್ಸ್ ಅನ್ನು ಹಾಕಿದ್ರೆ, ಪ್ರತಿಸುಂಕವನ್ನು ಹಾಕಿದಾಗ ಅಮೆರಿಕದ ವಸ್ತುಗಳ ಬೇಡಿಕೆ ಕಡಿಮೆ ಆಗುವಂತ ಸಾಧ್ಯತೆ ಕೂಡ ಇದೆ. ಆರ್ ಬಿ ಐನ ಮಾಜಿ ಗವರ್ನರ್ ರಘುರಾಮ್ ರಾಜನ್ ಹೇಳಿದಂತ ಒಂದು ಮಾತು, ಫುಟ್ಬಾಲ್ ಆಟದಲ್ಲಿ ಒಬ್ಬ ಆಟಗಾರ ತನ್ನ ತಂಡದ ವಿರುದ್ಧನೇ ಹೊಡೆದುಕೊಳ್ಳುವಂತ ಒಂದು ಸೆಲ್ಫ್ ಗೋಲ್, ಅಂದ್ರೆ ತನ್ನ ತಂಡದ ವಿರುದ್ಧನೇ ಗೋಲ್ ಹೊಡೆದನವ, ಅಂತ ಒಂದು ನಿರ್ಧಾರವನ್ನ ಟ್ರಂಪ್ ಕೈಗೊಂಡಿದ್ದಾರೆ ಅಂತೇಳಿ ನಮ್ಮ ಆರ್ ಬಿ ಐನ ಮಾಜಿ ಗವರ್ನರ್ ರಘುರಾಮ್ ರಾಜನ್ ಅವರು ಹೇಳಿದ್ದಾರೆ. ಹಾಗಾದ್ರೆ ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತದೆ ಅನ್ನೋದ್ರ ಬಗ್ಗೆ ಮುಂದೆ ನಾವೆಲ್ಲ ಕಾದು ನೋಡಬೇಕಾದ ಅನಿವಾರ್ಯತೆ ಇದೆ. ಮತ್ತೊಂದು ವಿಡಿಯೋದಲ್ಲಿ ನಾವು ಈ ರೆಸಿಪ್ರೋಕಲ್ ಟ್ಯಾರಿಫ್ ನಿಂದ ಕರ್ನಾಟಕದ ಮೇಲಾಗುವಂತ ಪರಿಣಾಮ ಏನು, ಅಡ್ಡ ಪರಿಣಾಮ ಏನು, ಲಾಭ ಏನು ಅನ್ನೋದ್ರ ಮೇಲೆ ಮತ್ತೊಂದು ವಿಡಿಯೋದಲ್ಲಿ ಡಿಟೇಲ್ ಆಗಿ ನೋಡೋಣಂತೆ. ನೀವೇನಾದ್ರೂ ಮೊದಲ ಬಾರಿಗೆ ನಮ್ಮ ವಿಡಿಯೋವನ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆಗಿದ್ರೆ ಲೈಕ್ ಮಾಡಬೇಕು. ಈ ವಿಡಿಯೋದ ಬಗ್ಗೆ, ಈ ಅಮೆರಿಕದ ರೆಸಿಪ್ರೋಕಲ್ ಟ್ಯಾರಿಫ್ ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಬೇಕು. ಜೊತೆಗೆ ಇನ್ನೂ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೆ ವಿಡಿಯೋವನ್ನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನಮಸ್ಕಾರ. Thank you.